ಇಂಜಿನಿಯರಿಂಗ್ ಹುಡುಗರು, ಪಾಲಿಟೆಕ್ ಹುಡುಗರು ಮತ್ತು ಸೆಕೆಂಡ್ ಪಿ ಯು ಹುಡುಗರಿಗೆ ಆ ಬಗ್ಗೆ ನಾಲೆಜ್ ಇರ್ತದೆ. ಅಂಥ ಕೆಲವು ಮಕ್ಕಳೇ ಈ ಡ್ರಗ್ಸ್ಗೆ ವಿಕ್ಟಿಮ್ ಆಗಿರ್ತಕ್ಕಂಥ ಸಾಧ್ಯತೆ ಇರ್ತದೆ. ಅಂಥ ಕೆಲವು ಮಕ್ಕಳೇ ತಿಳಿಲಾರ್ದೆ ಡ್ರಗ್ಸ್ ಅನ್ನ ಪೆಡ್ಲಿಂಗ್ ಮಾಡ್ತಕ್ಕಂಥ ಒಂದು ಸಂದರ್ಭ ಇರ್ತದೆ. ಅವ್ರೇನ್ ಮಾಡ್ತಾರೆ, ಸುರುವಿಗೆ ಕನಿಷ್ಠ ಒಂದು ನಾಲ್ಕು ಮಂದಿ ಹೆಲ್ಪ್ ಮಾಡ್ತಕ್ಕಂಥ ಒಂದು ರೀತಿಯಲ್ಲಿ ತಾವು ಕಾರ್ಯ ಪ್ರವೃತ್ತ ಆಗ್ಬೇಕಂತ ಹೇಳಿ ನಾನೇನಪ್ಪ ಅಂದ್ರೆ ಈ ವೇದಿಕೆ ಮೂಲಕ ತಮ್ಮೆಲ್ಲರಿಗೆ ಏನಪ್ಪ ಅಂದ್ರೆ ನಾನು ಬೀದರ್ ಜಿಲ್ಲಾ ಪೊಲೀಸ್ ವತಿಯಿಂದ ಅತ್ಯಂತ ಕಳಕಳಿಯಾಗಿ ನಾನು ಕೇಳ್ಕೊತೇನೆ. ಇಂದು ಇಂದು ಈ ಕಾರ್ಯಕ್ರಮಕ್ಕೆ ಬೀದರ್ ಜಿಲ್ಲಾ ಪೊಲೀಸ್ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಯಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಮತ್ತು ತಮ್ಮೆಲ್ಲರಿಗೆ ಹಿತವಾಗಿ ಹೇಳ್ತೇನೆ. ಅದೇ ರೀತಿ ನಮ್ಮ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಆಗಿರ್ತಕ್ಕಂಥ ಶ್ರೀ ಚಂದ್ರಕಾಂತ್ ಪೂಜಾರಿ ಸಾಹೇಬರಿಗೆ, ಆಮೇಲೆ ಡಿ ಸಿ ಎಕ್ಸೈಸ್ ಸಾಹೇಬರಿಗೆ, ಅವರಿಗೂ ಕೂಡ ನಾನು ಈ ವೇದಿಕೆ ಮೂಲಕ ಬೀದರ್ ಜಿಲ್ಲಾ ಪೊಲೀಸ್ ವತಿಯಿಂದ ಅತ್ಯಂತ ಧನ್ಯವಾದಗಳನ್ನು ಹೇಳ್ತೇನೆ. ನಮ್ಮ ಒಂದು ಇಲಾಖೆಯಾದಂಥ ಶ್ರೀ ಮೊಹಮ್ಮದ್ ಗೌಸ್ ಅವರಿಗೂ ಕೂಡ ನಾನು ಇಲಾಖೆ ವತಿಯಿಂದ ಧನ್ಯವಾದ ಹೇಳ್ತೇನೆ. ಅದೇ ರೀತಿ Ananda excise D Y S P deputy superintendent ಅವರು ಕೂಡ ನಮ್ಮ ಇಲಾಖೆ ವತಿಯಿಂದ ಧನ್ಯವಾದ ಹೇಳ್ತೇನೆ. ಅದೇ ರೀತಿ ನಾವು ಕರೆದಾಗಲೆಲ್ಲ ಬಂದು ಅತ್ಯಂತ ಒಂದು ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ತಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಕರ್ಕೊಂಡು ಬಂದವಾಗಿ ಒಂದು ಸಾಮಾಜಿಕವಾಗಿ ಯಾವ ರೀತಿ ಒಂದು ಡ್ರಗ್ ಬಗ್ಗೆ ತಿಳುವಳಿಕೆ ಮತ್ತು ಸಲಹೆ ಸೂಚನೆ ನೀಡತಕ್ಕಂಥ ಬೀದರ ಬೀದರ್ನ ಪ್ರಿಮ್ಸ್ ಆಸ್ಪತ್ರೆಯ ಮನೋವಿಜ್ಞಾನ ವಿಭಾಗದ ಎಚ್ ಒ ಡಿ ಅವರು ಮತ್ತು ಸೀನಿಯರ್ ಡಾಕ್ಟರ್ ಅವರಿಬ್ಬರಿಗೂ ಕೂಡ ನಾನು ಬೀದರ್ ಜಿಲ್ಲಾ ಪೊಲೀಸ್ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ಆ ಡ್ರಗ್ಸ್ ಯಾವ್ದು ಈಸಿ ಅವೈಲೇಬಲ್ ಆಗಿರ್ತಕ್ಕಂಥ ಡ್ರಗ್ಸು, ಕಫ್ ಸಿರಪ್ ಆಗಿರ್ಬೋದು, ನಿದ್ದೆ ಮಾತ್ರೆ ಆಗಿರ್ಬೋದು, ಪೇನ್ ಕಿಲ್ಲರ್ ಆಗಿರ್ಬೋದು, ಈ ಸ್ಪ್ಯಾಸ್ಮೋಪ್ರಾಕ್ಸಿವನ್ ಹೊಟ್ಟೆ ಹೊಟ್ಟೆ ಕಡಿತಕ್ಕಂಥ ಮಾತ್ರೆ ಆಗಿರ್ಬೋದು, ಇವನ್ ಅಯೋಡೆಕ್ಸ್ ಆಗಿರ್ಬೋದು, ಇವನ್ ಈ ಎರೈಸರ್ ಆಗಿ ವೈಟ್ನರ್ ಆಗಿರ್ಬೋದು, ಇವನ್ ಕೆಲವೊಂದು ಹುಡುಗರು ಬ್ಯಾಟ್ರಿ ಆಸಿಡ್ ಕೂಡ ಕುಡಿತಕ್ಕಂಥ ಒಂದು ನಿದರ್ಶನಗಳು ಬಂದಿವೆ. ಇಂಥದ್ದೆಲ್ಲ ಮಾಡ್ತಾರಂತಂದ್ರೆ ಅದನ್ನ ನಾವು ತಡಿಬೇಕು ಅಂದ್ರೆ ಅದರದ್ದು ಎಲ್ಲರೂ ಜವಾಬ್ದಾರಿ ಇದೆ. ಒಂದು ನಿಮ್ಮನ್ನ ಯಾಕೆ ಕರೆದ್ರೆ ನಾವು ಕರೆದಿವಿ, ಇಲ್ಲಿ ಬೇರೆ ವಿದ್ಯಾರ್ಥಿಗಳು ಇದ್ದಿದ್ದಿಲ್ಲ, ನಿಮ್ಮನ್ನ ಯಾಕೆ ಕರೆದಿವಿ ಅಂದ್ರೆ ನೀವು ಸೊಸೈಟಿಯಲ್ಲಿ ಜವಾಬ್ದಾರಿ ಇದ್ದವ್ರೆ. ನಾವು ಒಳ್ಳೊಳ್ಳೆ ವಿಷಯ ಹೇಳ್ತಾ ಇದಾರೆ, ಅವ್ರು ಹೋಗ್ತಾ ಇದಾರೆ ಹಂಗೆ ಕಡೆ.
ಇದು ನಾವು ಕಾಟಾಚಾರಕ್ಕಾಗಿ ಮಾಡಿಲ್ಲ. ಇದು ನಿಮ್ಮಿಂದ ಸಮಾಜಕ್ಕೆ ಏನಾದರೂ ಕೊಡುಗೆ ಆಗಲಿ, ನಿಮ್ಮಿಂದ ಸಮಾಜದಲ್ಲಿ ಕೆಲವೊಂದು ಕೆಟ್ಟ ಚಟಗಳಿಗೆ ಬಲಿಯಾಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಜನರಿಗೆ ಒಂದು ನಿಮ್ಮ ಒಂದು ನಾಲೆಜ್ನಿಂದ ಅವರಿಗೆ ಒಂದು ಅವರ ಜೀವನ ಒಂದು ಉಳಿಸಲಿ, ಅವರಿಗೊಂದು ಸಹಾಯ ಆಗಲಿ ಅನ್ನೋ ಕಾರಣಕ್ಕಾಗಿ ನಿಮಗೆ ಕರೆದೀವಿ ನಾವು. ಇಲ್ಲಾಂದ್ರೆ ಕರೀಲಿಕ್ಕೆ ಬೇರೆ ಬೇರೆ ವಿದ್ಯಾರ್ಥಿಗಳು ಸಾಕಷ್ಟು ಜನ ಇದ್ರು. ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ಅದನ್ನ ನೀವು ಅದನ್ನ ತಿಳ್ಕೊಂಡು ನೀವು ಇನ್ನೊಬ್ಬರಿಗೆ ತಿಳಿಸ್ಬೇಕು. ಈ ವಿಚಾರವಾಗಿ ಈಗಾಗಲೇ ಭಾಳ ಹೊತ್ತಾಗಿರೋದ್ರಿಂದ ಮಾನ್ಯ ಎಸ್ ಪಿ ಸಾಹೇಬರಾಗಿರ್ಬೋದು ಮತ್ತು ಈ ಮನೋವೈದ್ಯರಾಗಿರ್ಬೋದು, ಇತರ ಅಧಿಕಾರಿಗಳು ಸಾಕಷ್ಟು ತಮಗೆ ತಿಳುವಳಿಕೆ ನೀಡಿ ಕೊಟ್ಟಿದ್ದಾರೆ. ನಾವು ಈ ವಿಚಾರದಲ್ಲಿ ಏನು ಹೆಚ್ಚಿಗೆ ತಿಳುವಳಿಕೆ ಕೊಡೋದೇನಿಲ್ಲ. ನಾವು ಒಂದೇ ಒಂದು ನಮ್ಮ ಜಿಲ್ಲಾ ಪೊಲೀಸ್ ಕರೆಯ ಮೇರೆಗೆ ಏನು ಹೇಳ್ತೇನೆ ಅಂದರೆ, ಇಂಥದ್ದು ಸೊಸೈಟಿಯಲ್ಲಿ ಭಾಳ ಇದ್ದಾರೆ. ಬೀದರ್ ಜಿಲ್ಲೆಯಲ್ಲಿ, ಬೀದರ್ ಸಿಟಿಯಲ್ಲಿ ಭಾಳ ಜನ ಇದ್ದಾರೆ. ಅಂಥವ್ರು ಕಂಡ್ರೆ ಅವ್ರು ವಿಕ್ಟಿಮ್ ಆಗಿದ್ದಾರೆ, ಅವ್ರಿಗೆ ತಿಳಿದೋ ತಿಳಿಲಾರ್ದೆ ಅದರಲ್ಲಿ ಬಲಿ ಆಗಿದ್ದಾರೆ ಅವರು. ಅಂಥವ್ರು ಕಂಡ್ರೆ ತಾವು ದಯಮಾಡಿ ಅವರಿಗೆ ತಿಳುವಳಿಕೆ ಹೇಳೋ ಜೊತೆಯಲ್ಲಿ ಒಂದು ಕೆಲಸ ಮಾಡಬೇಕು, ಒನ್ ಒನ್ ಟೂಗೆ ಕಾಲ್ ಮಾಡಬೇಕು. ಒನ್ ಒನ್ ಟೂಗೆ ಕಾಲ್ ಮಾಡಿದ್ರೆ ಇಮಿಡಿಯೇಟ್ ನಮ್ಮ ಪೊಲೀಸ್ ಸಿಬ್ಬಂದಿಯವರು ಬರ್ತಾರೆ, ಬಂದು ಅದು ಮುಂದಿನ ಕ್ರಮ ಕೈಗೊಳ್ತಾರೆ.